ಎಂಟುನೂರ ಐವತ್ತು ವರ್ಷದ ಹಳೆಯ ದೇಗುಲಕ್ಕೆ ಹೊಸ ಸ್ಪರ್ಶ. ಸತ್ಯಭಾಮ ಸಂಕಲ್ಪ. ಶತಮಾನಗಳ ಇತಿಹಾಸವನ್ನ ತನ್ನ ಗರ್ಭದಲ್ಲಿ ಅಡಗಿಸಿಕೊಂಡಿರುವ ಹಾಸನದ ಗಾಂಧಿ ಬಜಾರ್ನಲ್ಲಿರುವ ಶ್ರೀ ಚೆನ್ನಕೇಶವ ದೇಗುಲವು ಇದೀಗ ದೈವಿ ಸ್ಪರ್ಶದಿಂದ ಪುನರ್ಜೀವನಗೊಳ್ಳುತ್ತಿದೆ. ಸುಮಾರು ಎಂಟುನೂರ ಐವತ್ತು ವರ್ಷಗಳಿಗೂ ಹೆಚ್ಚು ಪುರಾತನವಾದ ಈ ಪವಿತ್ರ ದೇಗುಲದ ಜೀರ್ಣೋದ್ಧಾರದ ಹೊಣೆಯನ್ನ ಹೊತ್ತಿರುವ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರ ಭಕ್ತಿ ಮತ್ತು ಸಮರ್ಪಣಾ ಭಾವವು ಎಲ್ಲರಿಗೂ ಸ್ಫೂರ್ತಿ ನೀಡುವಂತಿದೆ. ಈ ಪುರಾತನ ದೇಗುಲದ ವೈಭವವನ್ನು ಮರುಸ್ಥಾಪಿಸಲು ಪಣತೊಟ್ಟಿರುವ ಜಿಲ್ಲಾಧಿಕಾರಿಗಳು ಮುಂದಿನ ತಿಂಗಳು ನಡೆಯಲಿರುವ ಶ್ರೀ ಚೆನ್ನಕೇಶವ ರಥೋತ್ಸವದ ಸಂಭ್ರಮಕ್ಕೆ ಮುನ್ನ ದೇಗುಲವು ನವ ಕಳೆಯನ್ನ ಪಡೆಯಬೇಕೆಂಬ ಅವರ ದೃಢ ಸಂಕಲ್ಪವು ಕಾರ್ಯರೂಪಕ್ಕೆ ಬಂದಿದ್ದು, ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳ ಕಾಮಗಾರಿ ಚಾಲ್ತಿಯಲ್ಲಿದೆ. ದೇಗುಲದ ಪ್ರಾಂಗಣದ ಮೇಲ್ಛಾವಣಿ ಬದಲಾವಣೆ, ಸ್ವಚ್ಛತೆಯಿಂದ ಹಿಡಿದು ಭವ್ಯವಾದ ರಾಜಗೋಪುರದ ದುರಸ್ತಿಯವರೆಗೆ ಪ್ರತಿಯೊಂದು ಹಂತದಲ್ಲೂ ಅವರ ವೈಯಕ್ತಿಕ ಆಸಕ್ತಿ ಮತ್ತು ಮೇಲ್ವಿಚಾರಣೆಯು ಎದ್ದು ಕಾಣುತ್ತಿದೆ. ದೇವಸ್ಥಾನದ ಪಕ್ಕದಲ್ಲಿಯೇ ವಿಶಾಲವಾದ ಪ್ರಾಂಗಣವಿದ್ದು, ಅದು ಸೋರುತ್ತಿದ್ದ ಮೇಲ್ಛಾವಣಿಯು ಭಕ್ತರಿಗೆ ತೊಂದರೆ ಉಂಟು ಮಾಡುತ್ತಿತ್ತು. ಇದನ್ನ ಮನಗಂಡ ಜಿಲ್ಲಾಧಿಕಾರಿಗಳು ತಕ್ಷಣವೇ ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಹೊಸ ಮೇಲ್ಛಾವಣಿಯನ್ನು ಅಳವಡಿಸುವ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಗುತ್ತಿಗೆದಾರರೊಂದಿಗೆ ಸ್ವತಃ ಮಾತುಕತೆ ನಡೆಸಿ ಕಡಿಮೆ ಲಾಭಾಂಶದೊಂದಿಗೆ ಉತ್ತಮ ಗುಣಮಟ್ಟದ ಕಾಮಗಾರಿಗಳನ್ನು ನಿರ್ವಹಿಸಲು ಒಪ್ಪಿಸಿರುವುದು ಅವರ ಕಾರ್ಯದಕ್ಷತೆಗೆ ಸಾಕ್ಷಿಯಾಗಿದೆ. ದೈವ ಭಕ್ತರಾಗಿರುವ ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ದೇವರ ಕಾರ್ಯಗಳಲ್ಲಿ ಸದಾ ಮುಂಚೂಣಿಯಲ್ಲಿರುತ್ತಾರೆ ಎಂಬುದು ಎಲ್ಲರಿಗೂ ತಿಳಿದಿದೆ. ದೇವರ ಕೆಲಸಗಳ ಜೊತೆ ತಮ್ಮ ಕರ್ತವ್ಯವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿರುವ ಜಿಲ್ಲಾಧಿಕಾರಿಗಳು ಈಗಾಗಲೇ ರಾಜ್ಯದ ಉತ್ತಮ ಜಿಲ್ಲಾಧಿಕಾರಿ ಎಂದು ಪ್ರಶಸ್ತಿ ಪಡೆದಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಕಂದಾಯ ಇಲಾಖೆಯ ಜವಾಬ್ದಾರಿಗಳ ಜೊತೆಗೆ ಶಿಕ್ಷಣ ಮತ್ತು ಇತರ ಅಭಿವೃದ್ಧಿ ಕಾರ್ಯಗಳಲ್ಲೂ ಅವರು ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ.
ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಬಹಳ ಶಿಥಿಲಾವಸ್ಥೆಯಲ್ಲಿತ್ತು. ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ನಾವುಗಳೆಲ್ಲ ಸಮಿತಿನವರು ಎಲ್ಲ ಕೇಳಿಕೊಂಡಾಗ ಅವರು ದೊಡ್ಡ ಮನಸ್ಸು ಮಾಡಿ ಇದನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ. ಇವಾಗ ನಮ್ಮದು ಆಸ್ಬೆಸ್ಟಾ ಶೀಟ್ಗಳು ಎಲ್ಲ ಇತ್ತು, ಅದನ್ನೆಲ್ಲ ತೆಗೆಸಿ ಬೇರೆ ಇವಾಗ ಹೊಸ ಮಾದರಿ ಗ್ಯಾಲವಲಿಯಂ ಶೀಟ್ಗಳನ್ನೆಲ್ಲ ಹಾಕಿ ಅದನ್ನು ಉತ್ತಮವಾಗಿ ನವೀಕರಣ ಮಾಡಿಸಿ ಕೊಡ್ತಾಯಿದ್ದಾರೆ. ಸುಣ್ಣ ಬಣ್ಣ ಎಲ್ಲದನ್ನು ಮಾಡಿಸಿ ಅತ್ಯುತ್ತಮವಾಗಿ ಕಾರ್ಯನ ಮಾಡಿಕೊಡ್ತಾ ಇದ್ದಾರೆ. ಬದಲಾವಣೆ ಅಂದರೆ ಮುಖ್ಯವಾಗಿ ನಮಗೇನು ಅಂತಂದರೆ, ಇದನ್ನು ದೇವಸ್ಥಾನಕ್ಕೆ ಸ್ವಲ್ಪ ನಡೆಸೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಛತ್ರದ ಥರ ಮಾಡ್ಕೊಂಡಿದ್ವಿ. ಅದು ಏನಾಗಿತ್ತು, ಎಲ್ಲ ಹಳೇದಾಗಿದ್ದರಿಂದ ಇವತ್ತಿನ ಇದಕ್ಕೆ ಅಪ್ಡೇಟ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ನಾವು ಕೇಳ್ಕೊಂಡ್ವಿ. ಅದಕ್ಕೋಸ್ಕರ ಅವ್ರು ಮಾಡಿಕೊಟ್ಟಿದ್ದಾರೆ. ಇನ್ನು ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಆದರೆ ಸ್ವಲ್ಪ ಅನುಕೂಲ ಆಗುತ್ತೆ ನಮಗೆ. ದೇವಸ್ಥಾನಕ್ಕೂ ಹಣ ಬಂದರೆ ನಮಗೆ ದಿನನಿತ್ಯದ ಪೂಜಾ ಕೈಂಕರ್ಯಗಳಿಗೆ, ಮೇಂಟೆನೆನ್ಸ್ಗೆ, ಕೆಲಸದವ್ರಿಗೆಲ್ಲ ಸಂಬಳ ಕೊಡಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಪುರೋಹಿತರಿಗೆ ದೀಪಕ್ಕೆ ಎಣ್ಣೆಗೆ ಎಲ್ಲ ಸಾಕಾಗೋದಿಲ್ಲ ಹಣ. ಅದನ್ನೆಲ್ಲ ನಿಭಾಯಿಸೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಆ ರೀತಿ ಅನುಕೂಲ ಆಗಲಿ ಅಂತಲೇ ಅವರನ್ನು ಪ್ರಾರ್ಥನೆ ಮಾಡಿಕೊಂಡ್ವಿ ಸಮಿತಿನವರೆಲ್ಲ. ಅವರು ಅತ್ಯುತ್ತಮವಾಗಿ ನಮ್ಗೆ ಸಹಕಾರ ಕೊಟ್ಟು ಈಗ ರಾಜಗೋಪುರ, ವಿಮಾನ ಗೋಪುರ ಪ್ರತಿಯೊಂದಕ್ಕೂ ಬಣ್ಣ ಮಾಡಿಸಿ ಎಲ್ಲ ಮುತುವರ್ಜಿಯಿಂದ ಖುದ್ದು ಅವರೇ ಭೇಟಿ ನೀಡಿ ಡಿ ಸಿ ಅವರು ಎರಡು ಮೂರು ಸತಿ ನಮ್ಮ ಅಹವಾಲನ್ನು ಗಮನಿಸಿ ನಮಗೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದಕ್ಕೆ ತುಂಬ ಹೃದಯದಿಂದ ಸಹಕರಿಸ್ತಾ ಇದ್ದಾರೆ.